ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಗಣಪತಿ ಗಣಪತಿ ಹಬ್ಬ ಅಲ್ವಾ, ಗಣೇಶನ ಪೂಜೆಗೆ ನಾನು ರವೆ ಉಂಡೆ ಮಾಡಿಕೊಡ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿದೆ ಸ್ನೇಹಿತರೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ. ನೋಡಿ, ಚಿರುಟಿ ರವೆನ ತಗೊಂಡಿದ್ದೀನಿ, ಮತ್ತು ಸಕ್ಕರೆ ಪೌಡ್ರನ್ನ ಮಾಡ್ಕೊಂಡಿದ್ದೀನಿ, ಮತ್ತು ಒಣದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಕಟ್ ಮಾಡಿಬಿಟ್ಟು ಪೀಸ್ ಪೀಸಾಗಿ ತಗೊಂಡಿದ್ದೀನಿ. ಅಂದರೆ ರವೆ ಉಂಡೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಎರಡರಿಂದ ಮೂರು ಸ್ಪೂನು ತುಪ್ಪನ ಹಾಕ್ಕೊತಾ ಇದ್ದೀನಿ. ನೀವು ತುಪ್ಪ ಬೇಡ ಅಂದರೆ ಎಣ್ಣೆಲ್ಲೂ ಕೂಡ ಮಾಡ್ಬೋದು ಸ್ನೇಹಿತರೆ. ನಾನು ತುಪ್ಪ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ತುಪ್ಪ ಹಾಕಿದರೆ ರವೆ ಉಂಡೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ನಾನು ಚಿರುಟಿ ರವೆನ ಹಾಕ್ಕೊತಾ ಇದ್ದೀನಿ ನೋಡಿ. ಈ ಥರ ಚಿರುಟಿ ರವೆ ಹಾಕಿಬಿಟ್ಟು ತುಪ್ಪದಲ್ಲೇ ಫ್ರೈ ಮಾಡಬೇಕಾಗುತ್ತೆ ನಾವು. ನೋಡಿ, ಈ ಥರ ತುಪ್ಪದಲ್ಲೇ ಫ್ರೈನ ಮಾಡ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ನಾವು ಇದಕ್ಕೆ ನೀರು ಬಳಸಲ್ಲ. ನೀರು ಹಾಕದೇ ಇರೋ ಥರ ರವೆ ಉಂಡೆ ಹೇಗೆ ಮಾಡೋದಂತ ನಾನಿವತ್ತು ಈ ರೆಸಿಪಿಯಲ್ಲಿ ತೋರಿಸ್ತೀನಿ. ಇದಕ್ಕೂ ಸಕ್ಕರೆ ಪಾಕನೂ ಇಲ್ಲ. ನಾನು ಪಾ ಸಕ್ಕರೆನ ಪೌಡ್ರನ್ನ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಮತ್ತು ನೋಡಿ, ರವೆ ಈ ಥರ ಗಂಟು ಗಂಟು ಕಾಣಿಸ್ತಾ ಇದೆಯಲ್ಲ, ಉದುರು ಉದುರು ಆಗೋ ಥರ ರವೆನ ಹುರ್ಕೋಬೇಕಾಗುತ್ತೆ. ನೋಡಿ, ಈ ಥರ ಹುರ್ಕೊತಾ ಇದ್ದೀನಿ. ಫುಲ್ಲು ಉದುರು ಉದುರಾಗಿ, ಸ್ವಲ್ಪ ಜಾಸ್ತಿ ಕಲರು ಚೇಂಜ್ ಆಗೋದು ಬೇಡ. ತುಂಬ ಕಲರ್ ಚೇಂಜ್ ಆದರೆ ಸುಟ್ಟೋಗಿರೋ ಥರ ಕಾಣಿಸುತ್ತೆ. ನೋಡಿ, ಇವಾಗ ಹುರಿದಿದ್ದೀನಲ್ಲ, ಇವಾಗ ರೆಡಿಯಾಗಿದೆ ಸ್ನೇಹಿತರೆ. ನಾನು ಈ ಥರ ಹುರ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ತಣ್ಣಗಾಗೋಕ್ಕೆ ನಾವು ಒಂದು ಪ್ಲೇಟನ್ನು ಬಳಸಬೇಕಾಗುತ್ತೆ. ನೋಡಿ, ಆ ಪ್ಲೇಟಲ್ಲಿ ನಾನು ಹುರಿದಿರೋಂಥ ರವೆನ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ನೋಡಿ, ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಇದೆ ಅಲ್ವಾ, ಅದೆಲ್ಲ ಹಾಕ್ಕೋಬೋದು. ಇವಾಗ ನೋಡಿ, ಸ್ವಲ್ಪ ತಣ್ಣಗಾಗಿದೆ. ನಾನು ಸಕ್ಕರೆ ಪೌಡ್ರ್ ಮಾಡಿರುವಂಥ ಸಕ್ಕರೆ ಪೌಡ್ರನ್ನ ಹಾಕ್ಕೊತೀನಿ ನೋಡಿ. ಇವಾಗ ತಣ್ಣಗಾಗಿದೆ ನೋಡಿ, ಪೌಡ್ರ್ ಹಾಕ್ಕೊತ ಇದ್ದೀನಿ. ನಮಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ನೋಡಿಕೊಂಡು ಸಕ್ಕರೆ ಪೌಡ್ರನ್ನ ಹಾಕೋಬೇಕಾಗುತ್ತೆ. ನೋಡಿ, ಸಕ್ಕರೆ ಪೌಡ್ರ್ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸನ್ನು ಮಾಡ್ಕೋಬೇಕು ಚಿರುಟಿ ರವೆ ಜೊತೆ. ನೋಡಿ, ಗಂಟು ಗಂಟು ಥರ ಕಾಣಿಸ್ತಾ ಇದೆಯಲ್ಲ, ಅವೆಲ್ಲ ಕೈಯಿಂದ ಸ್ಪೂನಿಂದ ಎಲ್ಲ ನೋಡಿ. ಇನ್ನೂ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡಿದ್ದು ನಾನು, ಕಡಿಮೆ ಆಗುತ್ತೆ ಅಂತ ಅನ್ನಿಸ್ತು, ಅದಕ್ಕೆ ಇನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಗಂಟು ಗಂಟು ಥರ ಕಾಣಿಸ್ತಾ ಇದೆಯಲ್ಲ, ಕೈಯಿಂದ ಸ್ಪೂನಿಂದ ಫುಲ್ ಎಲ್ಲ ತೆಗೆದ್ಬಿಡ್ಬೇಕು. ಅಂದರೆ ಮಿಕ್ಸ್ ಮಾಡ್ತಾಯಿದ್ರೆ ಗಂಟು ಗಂಟು ಇರಬಾರ್ದು ಸ್ನೇಹಿತರೆ. ಇವಾಗ ನೋಡಿ, ನಾನು ಕೈಯಿಂದ ನೋಡಿ ಈ ಥರ ಮಿಕ್ಸ್ ಮಾಡ್ಕೊತೀನಿ. ಅಂದರೆ ಒಂದು ಚಿಕ್ಕ ಚಿಕ್ಕದಾಗಿ ಗಂಟು ಥರ ಇರುತ್ತೆ ನೋಡಿ, ಅದನ್ನೆಲ್ಲ ಇದಾಗಬೇಕಲ್ಲ. ಮತ್ತು ಒಣದ್ರಾಕ್ಷಿ ಮತ್ತು ಸೈಡಲ್ಲಿ ಇಕ್ಕಿದ್ದೀನಿ, ಗೋಡಂಬಿ ಬಾದಾಮಿನ ಹಾಕ್ಕೊಂಡಿದ್ದೀನಿ ನಾನು.
ಬಾದಾಮಿ ಗೋಡಂಬಿ ಹಾಕಿಬಿಟ್ಟು ಸಕ್ಕರೆ ಎಲ್ಲ ಹಾಕಿ ಮಿಕ್ಸನ್ನು ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೋಬೋದು. ಏಲಕ್ಕಿ ಪೌಡ್ರ್ ಇರಲಿಲ್ಲ ಸ್ನೇಹಿತರೆ, ಏಲಕ್ಕಿ ಪೌಡ್ರ್ ಹಾಕಿದರೆ ಮತ್ತೆ ತುಂಬ ರವೆ ಉಂಡೆ ಚೆನ್ನಾಗಿರುತ್ತೆ. ನಾನು ನೋಡಿ ಇವಾಗ ಗೋಡಂಬಿ ಮತ್ತು ಬಾದಾಮಿ ಹಾಕಿದ್ದೀನಲ್ವ, ಸಕ್ಕರೆ ಹಾಕಿದ್ದೀನಿ. ಇವಾಗ ನೋಡಿ ಕಾಯಿಸಿರುವಂಥ ಹಾಲನ್ನು ತಗೊತಾ ಇದ್ದೀನಿ ನಾನು. ಬಿಸಿ ಮಾಡಿ ಬಿಟ್ಟು ಕಾಯಿಸಿರುವಂಥ ಹಾಲನ್ನು ತಗೊಂಡು ಮಿಕ್ಸನ್ನು ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಮಗೆ ಎಷ್ಟು ಬೇಕು, ಜಾಸ್ತಿ ಹಾಕ್ಕೊಂಬಿಟ್ರೆ ತುಂಬ ತೆಳ್ಳಗಾಗೋ ಥರ ಇರುತ್ತೆ. ನೋಡಿಕೊಂಡು ನಾವು ಇದೇ ಥರ ಹಾಲನ್ನು ಹಾಕೋಬೇಕಾಗುತ್ತೆ. ನೋಡಿ, ನಾನು ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಸ್ಪೂನಿಂದ ಮಿಕ್ಸನ್ನು ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಇದೇ ಥರ ಮಿಕ್ಸನ್ನು ಮಾಡ್ಕೋಬೇಕು. ನೋಡಿಕೊಂಡು ಹಾಲು ಹಾಕೋಬೋದು ಸ್ನೇಹಿತರೆ, ಇಲ್ಲಾಂದರೆ ಜಾಸ್ತಿ ಹಾಕೋಬಿಟ್ರೆ ತುಂಬ ತೆಳ್ಳಗಾಗೋ ಥರ ಇದಾಗುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ ನಾನು ಹಾಲು ಹಾಕಿಬಿಟ್ಟು. ಇದೇ ಥರ ಹಾಲು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸನ್ನು ಮಾಡಿ ರವೆ ಉಂಡೆ ಕಟ್ಟು ಹದಕ್ಕೆ ಬರಬೇಕಲ್ಲ, ಆ ಥರ ಹಾಕ್ಕೋಬೇಕು. ಮತ್ತು ಇನ್ನು ಸ್ವಲ್ಪ ನೋಡಿ ನಾನು ಇಂಚೂರು ಹಾಲನ್ನು ಹಾಕ್ಕೊತಾ ಇದ್ದೀನಿ. ಅಂದರೆ ನೋಡ್ಕೊಂಡು ನೋಡಿಕೊಂಡು ಹಾಕ್ತಾಯಿದ್ರೆ ಹಾಲು ನಮಗೆ ಅಂದಾಜು ಎಷ್ಟು ಸಾಫ್ಟಾಗಿ ಇರುತ್ತೆ, ಎಷ್ಟು ಡ್ರೈ ಆಗಿರುತ್ತೆ ಅಂತ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಹಾಲು ಹಾಕಿ ಚೆನ್ನಾಗಿ ಕಲಸಿದ್ದೀನಿ. ಈ ಹದಕ್ಕೆ ಬಂದಿದೆ ಸ್ನೇಹಿತರೆ. ಇವಾಗ ಒಂದು ಐದು ನಿಮಿಷ ಪ್ಲೇಟನ್ನು ಮುಚ್ಚಿಡಬೇಕು. ಒಂದು ಐದು ನಿಮಿಷ ಆಗಿದೆ, ಪ್ಲೇಟನ್ನು ಮುಚ್ಚಿಟ್ಟಿದೆ. ನೋಡಿ ಒಂಥರ ಬೇಯಿಸ್ಕೊಂಡಂಗೆ ಆಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರವೆ ಉಂಡೆ ಬರ್ತಾಯಿದೆ. ಗಣೇಶನ ಪೂಜೆಗೆ ಬೇಕಲ್ವ, ಹಾಗಾಗಿಬಿಟ್ಟು ನಾನು ಸ್ವಲ್ಪ ದೊಡ್ಡ ದೊಡ್ಡದು ಒಂದು ಮೀಡಿಯಮ್ ಸೈಜಲ್ಲಿ ಮಾಡಿಬಿಟ್ಟು ಗಣೇಶನಿಗೆ ಒಂದು ಐದು ಉಂಡೆನ ಕೊಡ್ತೀನಿ ನೋಡಿ. ಈ ಥರ ಮತ್ತೆ ಒಂದು ದ್ರಾಕ್ಷಿನ ಹಾಕಿಬಿಟ್ಟು ನೋಡಿ ಈ ಥರ ರವೆನ ಮಾಡ್ಕೊತಾ ಇದ್ದು ನಾನು. ಒಣ ದ್ರಾಕ್ಷಿ ಹಿಂಗೆ ಮೇಲೆ ಹಾಕಿದರೆ ದ್ರಾ ಚೆನ್ನ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತಲ್ಲ. ಹಾಗಾಗ್ಬಿಟ್ಟು ಇದು ಬಿದ್ದೋಯ್ತು, ಸ್ವಲ್ಪ ಗಟ್ಟಿಯಾಗಿ ಹಾಕಿ ಉಂಡೆನ ಎರಡು ಕೈಯಿಂದ ಕಟ್ತೀನಿ ನೋಡಿ ನಾನು. ಮತ್ತೆ ಇವಾಗ ನೋಡಿ ಈ ಥರ ಐದು ಉಂಡೆನ ನಾನು ಸಪ್ರೇಟಾಗಿ ಗಣೇಶ ಪೂಜೆಗೆ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಸೇಮ್ ಇದೇ ಥರ ಒಂದು ಐದು ಉಂಡೆ ಗಣೇಶ ಪೂಜೆಗೆ ಕೊಟ್ಟು ಮತ್ತು ಮಿಕ್ಕಿದ್ದು ಮಕ್ಕಳಿಗೆ ತಿನ್ನೋಕ್ಕಂತ ಸಪ್ರೇಟಾಗಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊತೀನಿ. ತುಂಬ ಈಸಿಯಾಗಿ ಸಿಂಪಲಾಗಿ ಟಿಪ್ಸಲ್ಲಿ ರವೆ ಉಂಡೆ ಹೇಗೆ ಮಾಡೋದಂತ ನಾನು ಈ ರೆಸಿಪಿಯಲ್ಲಿ ತೋರಿಸಿದ್ದೀನಿ ಸ್ನೇಹಿತರೆ. ನೋಡಿ ರವೆ ಉಂಡೆ ರೆಡಿಯಾಗಿದೆ. ಇದು ಐದು ಉಂಡೆ ಪೂಜೆಗೆ ಕೊಡ್ತೀನಿ, ಮತ್ತು ಇವು ಪ್ಲೇಟಲ್ಲಿ ಇರೋದು ಮಕ್ಕಳಿಗೆ ಕೊಡ್ತೀನಿ ಸ್ನೇಹಿತರೆ. ಸಿಂಪಲ್ ಟಿಪ್ಸಲ್ಲಿ ರವೆ ಉಂಡೆ ಮಾಡುವ ರೆಸಿಪಿ ಹೇಗಿದೆ ಅಂತ ನಿಮಗೆ ತೋರಿಸಿದ್ದೀನಿ ಸ್ನೇಹಿತರೆ. ರವೆ ಉಂಡೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಆಲ್ ಸ್ನೇಹಿತರಿಗೆ.